ಎಲ್ರಿಗೂ ನಮಸ್ಕಾರ, ಶ್ರೀತಾ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಸ್ಮಿತಾ. ಇವತ್ತು ನಾನು ಭೂಮಿ ಹುಣ್ಣಿಮೆ ಹಬ್ಬ ಹೇಗೆ ಆಚರಿಸ್ತೀವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾವು ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಅಡುಗೆ ಮಾಡಬೇಕು. ಕೊಟ್ಟೆ ಕಡುಬು, ಬೆರಕೆ ಸೊಪ್ಪು, ಅಕ್ಕಿ ಅಂಬ್ಲಿ, ಅಲಿ ಅಂಬ್ಲಿ ಈ ಥರ ಮಾಡಿ ಭೂಮಿ ಪೂಜೆಗೆ ನಾವು ಬಡಿಸ್ಬೇಕಾಗತ್ತೆ. ಇದು ಪೂಜೆ ಸೆಟ್ಟು ಅಂತ ಸಿಕ್ಕುತ್ತೆ. ಪೂಜೆ ಸೆಟ್ಟು ಅಂದರೆ ಅದರಲ್ಲಿ ಭೂಮಿ ಬಳೆ, ಅಗರಬತ್ತಿ, ಅರ್ಶಿನ ಕುಂಕುಮ ಇಷ್ಟು ಸಿಕ್ಕುತ್ತೆ. ಇದನ್ನು ಭೂಮಿ ಪೂಜೆಗಂತಲೇ ಮಾರಾಟ ಮಾಡ್ತಾರೆ. ಇದರಲ್ಲಿ ಬಳೆಗಳನ್ನ ಸಸಿಗೆ ಹಾಕ್ತಾರೆ. ಮಿಕ್ಕಿದ ಅರ್ಶಿನ ಕುಂಕುಮ ಇಡಿಸ್ಬಿಟ್ಟು ಅದೇ ಊದಿನ ಕಡ್ಡಿನ ಹಚ್ಚೋದು. ಹಾಗೆ ಕೊಟ್ಟೆ ಕಡುಬು ಅಂತ ಅಂದರೆ ಕೆಸುವಿನ ಎಲೆ ದಂಟು ಇರುತ್ತಲ್ಲ, ಅದನ್ನು ದಂಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅಕ್ಕಿ ಜೊತೆ ಹಾಕಿ ರುಬ್ಬಿ ಬಾಳೆ ಎಲೆನ ಬಾಡಿಸಿ ಕಟ್ಬಿಟ್ಟು ಅದರೊಳಗೆ ಹಿಟ್ಟನ್ನು ಹಾಕ್ಬಿಟ್ಟು ಎರಡು ಕಡೆಯೂ ಕಟ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ತಾರೆ ನೀರಿನಲ್ಲಿ. ಅದನ್ನು ನಾವು ಕೊಟ್ಟೆ ಕಡುಬು ಅಂತೀವಿ. ಬೆರಕೆ ಸೊಪ್ಪು ಅಂದರೆ ನೂರ ಒಂದು ಜಾತಿಯ ಸೊಪ್ಪನ್ನ ತಗೊಬಂದು ಅದನ್ನು ಕಟ್ ಮಾಡಿ ಅದರಲ್ಲಿ ಪಲ್ಯ ಥರ ಮಾಡಿ ಬಡಿಸ್ತೀವಿ. ಅಕ್ಕಿ ಅಂಬ್ಲಿ, ಅಲಿ ಅಂಬ್ಲಿ ಅಂದರೆ ಅನ್ನನ ಅನ್ನ ಮಾಡಿಬಿಟ್ಟು ಅದರಲ್ಲಿ ಒಂದು ಒಂದು ಕಡೆ ಅನ್ನಕ್ಕೆ ಅರಿಶಿನ ಮಿಕ್ಸ್ ಮಾಡಿ ಹಾಕಬೇಕು. ಅದನ್ನು ಅಲಿ ಅಂಬ್ಲಿ ಅಂತಾರೆ. ಹೀಗೆ ಇಷ್ಟನ್ನು ಮಾಡಿ ಬಡಿಸೋದೇ ಭೂಮಿ ತಾಯಿಗೆ ಶ್ರೇಷ್ಠ ಅಂತ ಹಿಂದಿನಿಂದಲೂ ನಡ್ಸ್ಕೊಂಡು ಬಂದಿದ್ದಾರೆ. ಹಾಗೆ ಅದನ್ನು ಪೂಜೆ ಆದಮೇಲೆ ಇಡೀ ಗದ್ದೆಗೆಲ್ಲ ಬೀರ್ತಾರೆ. ಇನ್ನೊಂದು ನಂಬಿಕೆ ಏನಂದರೆ, ದೀಪಾವಳಿ ಇವಾಗ ನಾವು ಬಡಿಸಿರೋ ಊಟನ ದೀಪಾವಳಿ ಹಬ್ಬದಲ್ಲಿ ನಾವು ದೀಪ ಹಚ್ತೀವಿ, ಅಲ್ಲೊಂದು ಕೋಲಿಟ್ಬಿಟ್ಟು, ಆಗ ಭೂಮಿ ತಾಯಿ ಅದನ್ನು ಊಟ ಮಾಡ್ತಾಳೆ ಅನ್ನೋ ನಂಬಿಕೆ ಇದೆ.
ಈ ಪೂಜೆನ ನಾವು ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಮಾಡಬೇಕು.
ಇದಾಗಿತ್ತು ನಮ್ಮ ಭೂಮಿ ಹಬ್ಬದ ಆಚರಣೆ. ನಿಮ್ಮ ಕಡೆ ಹೀಗೆ ಮಾಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.